Hi friends, welcome to Nisha's MindTales. ಇವತ್ತು ಸ್ಯಾಟರ್ಡೆ ನಾವು ಆಫ್ಟರ್ನೂನ್ ನಂತರ ನಮ್ಮದು ಹಳೆ ಮನೆಗೆ ಹೋಗ್ತಾ ಇದ್ದೇವೆ. ಹಳೆ ಮನೆ ಅಂತ ಹೇಳಿದ್ರೆ ನಾವು ಹುಟ್ಟಿ ಬೆಳೆದಿರುವಂತಹ ಮನೆ. Because ಅಲ್ಲಿ ಫ್ಲಡ್ ಏರಿಯಾ ಆಗಿರುವ ಕಾರಣದಿಂದ ಅಲ್ಲಿ ಯಾರಿಲ್ಲ, ಮನೆ ಸಹ ಬಿದ್ದಿದೆ. ಮತ್ತು ಸ್ವಲ್ಪ ತೆಂಗಿನ ತೋಟ ಜಾಗ ಎಲ್ಲ ಉಂಟು. ಆದರೆ ನಮ್ಮ ಅಪ್ಪ ಅಮ್ಮ ಎಲ್ಲ ನಮ್ಮ ಮನೆಯಲ್ಲೇ ಇದ್ದಾರೆ, ಅಲ್ಲಿ ವಾಸ ಇರಲಿಕ್ಕೆ ಆಗುವುದಿಲ್ಲ. ಸೊ ಹಾಗಾಗಿ ಬಟ್ ಇವತ್ತು ನಾವು ಅಂದರೆ ಲಾಸ್ಟ್ ವೀಕ್ ಹೋಗಿದ್ವಿ. ಲಾಸ್ಟ್ ವೀಕ್ ಹೋಗಿ ನೋಡುವಾಗ ತೆಂಗಿನ ಮರದಲ್ಲೆಲ್ಲ ಸ್ವಲ್ಪ ಕಾಯಿ ಇತ್ತು. ಹಾಗಾಗಿ ನಾವು ಈ ಸರ್ತಿ ತೆಂಗಿನಕಾಯಿ ಕೊಯ್ಯಿಸಬೇಕು ಅಂತ ಹೇಳಿ ನಾವು ಇವತ್ತು ಆಫ್ಟರ್ನೂನ್ ನಂತರ ತ್ರೀ ತರ್ಟಿ ಆಚೆ ಹೋಗ್ತಾ ಇದ್ದೇವೆ. ಆಲ್ಮೋಸ್ಟ್ ಮಾರ್ನಿಂಗ್ ಹೊತ್ತಿಗೆ ಕಾಯಿ ಕೊಯ್ಯಲಿಕ್ಕೆ ಬರ್ತಾರೆ ಕೆಲವರಂದರೆ ರಿಕ್ವೆಸ್ಟ್ ಮಾಡಿದರೆ ಸಂಜೆ ಹೊತ್ತಿಗೆ ಫ್ರೀ ಇದ್ದರೆ ಬರ್ತಾರೆ, ಇಲ್ಲ ಅಂತ ಹೇಳಿದರೆ ಮೆಜಾರಿಟಿಯಾಗಿ ಮಾರ್ನಿಂಗ್ ಹೊತ್ತೇ ಕಾಯಿ ಕೊಯ್ತಾರೆ, ಸಂಜೆ ಹೊತ್ತು ಯಾರು ಕೊಯ್ಯೋದಿಲ್ಲ. ಬಟ್ ನಮಗೂ ಟೈಮೆಲ್ಲ ಅಡ್ಜಸ್ಟ್ ಆಗಬೇಕಲ್ಲ, ಸೊ ಹಾಗಾಗಿ ಈಗ ಹೊರಟಿದ್ದೇವೆ ಅಲ್ಲಿಗೆ ಹೋಗಬೇಕು. ಬಟ್ ತುಂಬ ಹುಲ್ಲೆಲ್ಲ ಬಂದು ಪೊದೆ ಥರ ಎಲ್ಲ ಆಗಿ ಹೋಗಿದೆ. ಕಾಯಿ ಕೊಯ್ದರೂ ಬಿದ್ದದನ್ನು ಹೆಕ್ಕಲಿಕ್ಕೆ ಆಗೋದಿಲ್ಲ, ಅಷ್ಟು ಹುಲ್ಲು ಪೊದೆ ಎಲ್ಲ ಬಂದು ಹೋಗಿದೆ. ನಾವು ಫಸ್ಟಿಗೆ ಹುಲ್ಲು ತೆಗೆಸಬೇಕಂತ ಇದ್ವಿ, ಬಟ್ ನಮಗೆ ಮೆಷಿನ್ ಅವರಂದರೆ ನಮ್ಮ ಟೈಮಿಗೆ ಇವತ್ತು ಸಿಗಲಿಲ್ಲ. ಇವತ್ತು ಆಫ್ಟರ್ನೂನಿಗೆ ಬರಲಿಕ್ಕೆ ಹೇಳಿದ್ವಿ, ಅವರು ಇವತ್ತು ಆಗುದಿಲ್ಲ ಹೇಳಿದರು. ಅದಕ್ಕೆ ಅಂದರೆ ಕಾಯಿಯೆಲ್ಲ ಬಿದ್ದು ಹೋಗ್ತದಲ್ಲ, ಸೊ ಹಾಗಾಗಿ ನಾವು ಇವತ್ತು ಫಸ್ಟಿಗೆ ಕಾಯಿ ತೆಗೆಸಿ ನೆಕ್ಸ್ಟ್ ವೀಕಲ್ಲಿ ಹುಲ್ಲು ತೆಗೆಸುವ ಅಂತ ಇದ್ದೇವೆ. ನೋಡುವ, ನಾನು ಅಲ್ಲಿಗೆ ಹೋಗಿ ವಿಡಿಯೋ ಮಾಡ್ತೇನೆ. ಸೊ ಮನೆ ಮತ್ತು ಸುತ್ತಮುತ್ತ ಎಲ್ಲ ಹೇಗೆ ಹುಲ್ಲು ಬಂದಿದೆ ಎಲ್ಲ ತೋರಿಸ್ತೇನೆ ನಾನು. ಇವಾಗ ನಾವು ಹಳೆ ಮನೆಗೆ ಆಲ್ರೆಡಿ ಬಂದಿದ್ದೇವೆ, ರೀಚ್ ಆಗಿದ್ದೇವೆ. ಇಲ್ಲೆಲ್ಲ ಅಲ್ಲಿ ತನಕ ಮಾತ್ರ ಅಲ್ಲಿ ಒಂದು ಮನೆ ಥರ ಕಾಣ್ತದೆ ನೋಡಿ, ಅಲ್ಲಿ ತನಕ ರಸ್ತೆ ಇರ್ತದೆ, ಆಮೇಲೆ ಕಾಲ್ದಾರಿಯಲ್ಲಿ ನಡ್ಕೊಂಡು ಬರಬೇಕು. ಸೊ ಇಷ್ಟು ಬಂದಿದ್ದೇವೆ. ಇಲ್ಲಿ ನಿಜವಾಗಿ ಈಗ ಈ ಕಾಲ್ದಾರಿಯಲ್ಲಿ ಹೋಗಬೇಕು, ಬಟ್ ತುಂಬ ಹುಲ್ಲಿರುವ ಕಾರಣದಿಂದ ಇದೊಂದು ಗದ್ದೆ, ಸೊ ಇದರಲ್ಲಿ ಹೋಗ್ತೇವೆ, ನಡ್ಕೊಂಡು ಹೋಗುದು ನಾವು. ಇದು ಮನೆ ಕಾಣ್ತಾ ಇದೆ ನೋಡಿ, ಇದು ಮನೆ. ಮತ್ತು ಇಲ್ಲೆಲ್ಲ ತೆಂಗಿನ ಮರ ಎಲ್ಲ ಉಂಟು ನೋಡಿ, ಸುಮಾರು ಕಾಯೆಲ್ಲ ಇದೆ. ಆಲ್ಮೋಸ್ಟ್ ಅವರು ಎರಡು ಮೂರು ತೆಂಗಿನ ಮರಕ್ಕೆ ಹತ್ತಿ ಕಾಯಿ ತೆಗೆದಾಗಿದೆ ನಾವು ಬರುವಷ್ಟು ಹೊತ್ತಿಗೆ. ಈಗ ಹುಲ್ಲು ಅಂತ ಹೇಳಿದ್ದೇನೆ ನೋಡಿ, ಈ ಥರ ಇದು ತುಳುವಲ್ಲಿ ಬೂರು ಪಜಿರ್ ಅಂತ ಹೇಳ್ತಾರೆ. ಇದೊಂದು ಯೆಲ್ಲೋ ಕಲರ್ ಹೂವು ಆಗ್ತದೆ. ಇದು ತುಂಬ ಅಂದರೆ ಕಾಲಿಗೆಲ್ಲ ಸಿಕ್ಕಿ ಸಹ ಆಗ್ತದೆ ನೋಡಿ. ಇದು ಇಷ್ಟು ಆಲ್ರೆಡಿ ಈಗ ತೆಗೆದಾಗಿದೆ.
ಇಲ್ಲಿ ನೋಡಿ, ಮಧ್ಯೆ ಮಧ್ಯೆ ಹೀಗೆ ಎಲ್ಲ ಇದ್ದರೆ ಕಾಣಲಿಕ್ಕೇನೆ ಸಿಗುವುದಿಲ್ಲ. ಇದು ಹೋದ ವಾರದಲ್ಲಿ ಬಂದಾಗ ನಮ್ಮ ಮನೆಯಲ್ಲಿದ್ದ ಒಂದು ಮಾವಿನ ಗಿಡ ಪಾಟಲ್ಲಿ ಹಾಕಿದ್ವಿ, ಚಿಗುರು ಬಂದಿತ್ತು. ಸೊ ಇಲ್ಲೂ ತಂದು ನೆಟ್ಟಿದ್ದೇವೆ. ಇಲ್ಲಿ ನೀರೆಲ್ಲ ಹಾಕಬೇಕಂತ ಇಲ್ಲ, ಆನೆಕಟ್ಟದ್ದು ಇದು ಕಟ್ಟ ಕಟ್ತಾರೆ ಅದರದ್ದು. ಅಂದರೆ ಇಲ್ಲಿ ಮನೆ ಹತ್ತಿರ ನದಿ ಇದೆ, ಅದು ನೀರು ಫುಲ್ಲು ನಿಲ್ತದೆ ನೋಡಿ, ಹಾಗಾಗಿ ಮಣ್ಣೆಲ್ಲ ತುಂಬ ಮೆದುವಾಗಿರ್ತದೆ. ಹೀಗೆ ಇದೆ. ಕಾಲಡಿಯಲ್ಲಿ ಏನು ಉಂಟು ಇಲ್ಲ ಎಲ್ಲ ಗೊತ್ತಿಲ್ಲ, ಸ್ನೇಕ್ಸ್ ಎಲ್ಲ ಇರ್ತವೆ ಸಮ್ಟೈಮ್ಸು. ಇದಿಷ್ಟು ಮಡಲ್ ಒಟ್ಟು ಹಾಕಿದ್ದಾರೆ. ಈಗ ಕಾಣಿಸ್ಬೋದು ನೋಡಿ, ಆ ತೆಂಗಿನ ಮರಕ್ಕೆ ಹೋಗಿದ್ದಾರೆ, ಅದರಲ್ಲಿ ಕಾಯಿ ತೆಗಿತಾ ಇದ್ದಾರೆ. ಇದು ಆ್ಯಕ್ಚುಲಿ ಮೊದಲು ಅಂಗಳ, ಅಂಗಳದಲ್ಲಿ ಮುಂದೆ ಒಂದು ಹಲಸಿದ್ದು ಮರ ಇದೆ. ಇದು ಫುಲ್ ನೋಡಿ ಎಲ್ಲ ಬಿದ್ದಿದೆ, ಅಲ್ಲಿ ಒಂದು ಶೀಟ್ ಬಿದ್ದಿದೆ, ಮತ್ತು ಫುಲ್ ಮನೆಯೆಲ್ಲ ಗೆದ್ದಲು ಹಿಡಿದು ಹೋಗಿದೆ ನೋಡಿ. ಹೀಗೆ ತೆಗಿತಾರೆ ಕಾಯಿ ಎಲ್ಲ, ಕಾಣಿಸ್ತಾ ಇರ್ಬೋದು. ಇಳಿತಾ ಇದ್ದಾರೆ. ಒಂದು ಮಡಲಿತ್ತು, ಅದನ್ನು ಸಹ ತೆಗಿತಿದ್ದಾರೆ. ಇಲ್ಲಿ ಒಂದು ಮನೆ ಉಂಟು ನಮ್ಮದು ಪರಿಚಯದವರಿದ್ದು, ಅವರ ಮನೆಯಿಂದ ಅಪ್ಪ ಸೂಲಂಗಿ ತಗೊ ಬಂದಿದ್ದಾರೆ, ಅದರಿಂದ ತೆಗಿಬೇಕು ಈಗ ಕಾಯಿ. ಇದು ನಮ್ಮ ಮನೆಯದ್ದು ರೈಟ್ ಸೈಡಲ್ಲಿ. ಸೊ ಈಗ ಕಾಯಿ ಬಿದ್ದಿದೆ, ಹೆಕ್ತಾ ಇದ್ದೇವೆ ಎಲ್ಲ. ಇದು ಕೆಲವೆಲ್ಲ ಕಾಯಲ್ಲಿ ಇಲ್ಲವೇ ಇಲ್ಲ, ಕೆಲವೆಲ್ಲ. ಇನ್ನು ಅದು ಒಂದು ತೆಂಗಿನ ಮರ ಉಂಟು ನೋಡಿ, ಅದರಲ್ಲಿ ತೆಂಗಿನಕಾಯಿ ಉಂಟು, ಅದು ಒಂದು ತೆಗಿಬೇಕು. ಮತ್ತು ಎಲ್ಲ ಕಡೆ ಇದು ಹುಲ್ಲು ಹಬ್ಬಿದೆ, ಇದು ಕೈಯಲ್ಲೆಲ್ಲ ತೆಗಿಲಿಕ್ಕೆ ಆಗುದಿಲ್ಲ, ಮಿಷಿನ್ ಹಾಕಬೇಕು. ಬೊಂಡ ಏತ್ ಗೇದನ್ ಲೆಕ್ಕ ಮಲ್ತಾರ? ಹನ್ನೊಂದ ಹನ್ನೆರಡ? ಇದು ತೆಂಗಿನ ಮರದ್ದು ಸಣ್ಣವು ಕಾಯಿ ಎಲ್ಲ. ಮಡಲ್ ಕಿನಿ ಕಿഞ്ഞತ. ಗಂಟೆ ಐದು ಮುಕ್ಕಾಲು ಆರು ಗಂಟೆ ಆಗ್ತಾ ಬಂತು. ತೆಂಗಿನಕಾಯಿ ಎಲ್ಲ ಕೊಯ್ದಾಯಿತು. ಒಟ್ಟಿಗೆ ಹತ್ತು ಮರ ಇತ್ತು ತೆಂಗಿನ ಮರ. ಎಪ್ಪತ್ತು ರೂಪಾಯಿ ತಗೊಳ್ತಾರೆ ಒಂದು ಮರ ಹತ್ತಿದ್ದಕ್ಕೆ. ಸೊ ಸ್ವಲ್ಪ ಕಾಯಿ ಸಿಪ್ಪೆ ತೆಗೆದ್ವಿ. ಈಗ ನೋಡಬೇಕು ಇದಿಷ್ಟು ಕಾಯಿ ಇದೆ, ಏನು ಮಾಡೋದು ಅಂತ. ಇನ್ನು ಸಿಪ್ಪೆ ಎಲ್ಲ ತೆಗೆದು ಕೂತ್ಕೊಳ್ಳಿಕ್ಕೆ ಲೇಟ್ ಆಗ್ತದೆ, ಹಾಗಾಗಿ ನಮ್ಮ ಮನೆಗೆ ತಗೊಂಡು ಹೋಗುವ ಅಂತ ಇದ್ದೇವೆ.
ನೋಡ್ಬೇಕು ಹೇಗೆ ಆಗ್ತದಂತ. ಇಲ್ಲಿ ಸ್ವಲ್ಪ ಬಯಲು ಥರ ಪ್ಲೇಸ್ ಎಲ್ಲ ಒಳ್ಳೆ ಇರ್ತದೆ, ತಂಪಾದ ಗಾಳಿ ಬೀಸ್ತದೆ. ಮತ್ತು ಹೈಯೆಸ್ಟ್ ತೆಂಗಿನ ಮರದ್ದು ತೋಟವೇ ಇರುವುದು. ಇಲ್ಲಿ ಉಪ್ಪು ನೀರಿನ ಇದಿರೋದ್ರಿಂದ ತೆಂಗಿನ ಮರ ಸ್ವಲ್ಪ ಆಗ್ತದೆ. ಮತ್ತು ಅಡಿಕೆ ಎಲ್ಲ ಅಷ್ಟೇನು ಆಗುವುದಿಲ್ಲ, ಹೈಯೆಸ್ಟ್ ತೆಂಗಿನ ಮರನೇ. ಮತ್ತು ಇದೆಲ್ಲ ನೋಡಿ ಫುಲ್ಲು ಮೊದಲೆಲ್ಲ ಗದ್ದೆ ಇತ್ತು, ಇದನ್ನೆಲ್ಲ ಭತ್ತ ಎಲ್ಲ ಹಾಕ್ತಿದ್ರು. ಈಗ ಯಾರು ಸಹ ಹೊಲ ಎಲ್ಲ ಮಾಡುವುದಿಲ್ಲ, ಹಾಗಾಗಿ ಹಾಗೆ ಪಾಳು ಬಿದ್ದಿದೆ. ಹಾಗಾಗಿ ಎಲ್ಲ ಪೊದೆ ಒಂದು ಮಾತ್ರ. ಇಲ್ಲಿ ಮನೆಗಳೆಲ್ಲ ಸ್ವಲ್ಪ ತುಂಬ ನಿಯರೆಸ್ಟ್ ಇದ್ದಾವೆ, ಹತ್ತಿರ ಹತ್ತಿರ ಇದ್ದಾವೆ. ಇಲ್ಲಿ ಒಂದು ಮನೆ ಇದ್ದಾವೆ. ಇದು ಮಾವಿನ ಮರ, ಇದರಲ್ಲಿ ಮಾವು ಆಗ್ತದೆ. ಈ ಸರ್ತಿ ಹೂವು ಹೋಗಿಲ್ಲ ಇನ್ನು ಸಹ, ಇನ್ನು ನೋಡಬೇಕು. ಇದು ಸರ್ವಿಸ್ ವೈರ್ ನೆಲದಲ್ಲಿ ಅಂತ ಹೇಳಿದರೆ ಕರೆಂಟಿದ್ದು ಕನೆಕ್ಷನ್ ತೆಗೆದಿದ್ದೇವೆ. ಸೊ ಹಾಗಾಗಿ ಇದು ಎಲ್ಲ ಒಮ್ಮೆ ಇನ್ನು ಹುಲ್ಲೆಲ್ಲ ತೆಗೆದು ಕ್ಲೀನ್ ಮಾಡಿ ಸ್ವಲ್ಪ ಮನೆಯೆಲ್ಲ ರಿಪೇರಿ ಮಾಡಬೇಕು ಅಂತ ಇದ್ದೇವೆ. ನೋಡಬೇಕು ಯಾವಾಗ ಟೈಮ್ ಬರ್ತದೆ ಅಂತ ಹೇಳಿ. ಸೊ ಮಾಡಬೇಕು. ಎಳ್ನೀರು ಗಂಜಿ ನೋಡಿ ಇಲ್ಲಿ ಕಾಣಿಸ್ತಾ ಇದೆ. ಇದು ಸಣ್ಣದಿದೆ, ಇದರಲ್ಲಿ ನೋಡಿ ಗಂಜಿ ತುಂಬ ಸಿಹಿ ಇರ್ತದೆ ನೀರು, ಮತ್ತು ಗಂಜಿ ಸಹ ತುಂಬ ಇರ್ತದೆ. ನೋಡಿ ಇಲ್ಲಿ ಕುಡಿಯೋದು ಒಳ್ಳೆದುಂಟಾ, ಸ್ವೀಟ್ ಉಂಟಾ? ಅಲ್ಲಿ ಅಪ್ಪ. ಇಲ್ಲಿ ಈಗ ನೋಡಿ ಇವರೊಂದು ಟ್ರಯಲ್ ನೋಡ್ತಿದ್ದಾರೆ ತೆಂಗಿನಕಾಯಿ ತೆಗೆಯೋದು. ಇನ್ನು ಎಷ್ಟು ಸಿಪ್ಪೆ ತೆಗೆದ್ರಿ?
ಒಂದು ಹತ್ತು ತೆಗೆದೆ ಇವಾಗ.
ಹ್ಞೂ, ಒಳ್ಳೆದಾಯಿತು. ಏನು
ದೊಂಟಿ ಮಾಡಿ ತೆಗಿಯೋದ ಅಂದ ಈ ಥರ.
ಹ್ಞೂ, ಇದು ಸೀಮೆಕೋಲಿದ್ದು ದೋಂಟಿ.
ಹ್ಞೂ
ಇದು ಎಷ್ಟು ಹೈಟ್ ಇರ್ತದೆ, ಎಟಕಿದ್ದನ್ನು ತೆಗಿತಾರೆ ಅಷ್ಟೆ. ನೋಡಿ ನಮ್ಮ ಮನೆಯ ತೋಟದಕ್ಕೇನೆ ಸೀಮೆಕೋಲು ದೋಂಟಿ ಎಲ್ಲ ರೆಡಿ ಮಾಡಿ ಎಟಕಿದ್ದನ್ನು ಕೊಯ್ದು ತಗೊಂಡು ಹೋಗ್ತಾರೆ.
ಬನ್ ಬನ್ ಬನ್ನ.
ನಾವು ಇರುವುದಿಲ್ಲಲ್ಲ ಇಲ್ಲಿ, ವಾಸ ಇರುವುದಿಲ್ಲ ಅಲ್ಲ.
ಮನೆ ಅಡುಗೆ ಮನೆ ಅಡುಗೆಗೆಲ್ಲ ಯೂಸ್ ಆಗುತ್ತಲ್ಲ.
ಹ್ಞೂ.